ಹಾಯ್, ಹಲೋ, ನಮಸ್ಕಾರ. Welcome back to D S couple vlogs
Because ಇದು ಹೃದಯಗಳ ವಿಷಯ, ಈ ವಿಷಯ ವಿಷ ವಿಷಯ.
ಅಂತ ಹೇಳ್ತಾ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ಇವತ್ತು ನಾನು ಚಿನ್ನಮ್ಮ ಟ್ರಿಪ್ಗೆ ಹೋಗ್ತಾ ಇದ್ದೀವಿ. ಓ, ಏನಪ್ಪ ಈ ಹುಟ್ಟಲ್ಲಿ ಟ್ರಿಪ್ಗೆ ಹೋಯ್ತವಳ ಅಂತ ಅನ್ಕೋಬೇಡಿ, ನಾನು ಹೋಗ್ತಾ ಇಲ್ಲ, ಚಿನ್ನಮ್ಮ ಮಾತ್ರ ಹೋಗ್ತಾ ಇರೋದು. ಚಿಕ್ಕಮಗಳೂರು ಸೈಡು ಇನ್ನು ಪ್ಲೇಸಸ್ ಇದೆ, ಚಿನ್ನಮ್ಮ ತೋರಿಸ್ತಾರೆ ನಿಮಗೆ. ಹೋಗಿ ನನ್ನ ಬಿಟ್ಬಿಟ್ಟು ಹೋಯ್ತವ್ರೆ. ಏನು ಚಿನ್ನಮ್ಮ?
ಬತ್ತೀಯ ಬ್ಯಾಚಲರ್ಸ್ ಹುಡುಗರ ಜೊತೆ?
ಮದುವೆ ಆದಮೇಲೆ ಇದೇ ಫಸ್ಟ್ ಟೈಮ್ ನನ್ನ ಬಿಟ್ಬಿಟ್ಟು ಹೋಗ್ತಾ ಇರೋದು ಹೊರಗಡೆ.
ಹ್ಞೂ.
ಹೇಳಿ ನೀವು ಹೇಗೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀರಾ ಅಂತ.
ಹುಡುಗ್ರ ಜೊತೆ ಕರ್ಕೊ ಹೋಗೈತದೇನಿ?
ಆಗಲ್ಲ. ಸೊ ನಮಗೂ ಅರ್ಥ ಆಗುತ್ತೆ, ಅದಕ್ಕೆ ಮನೇಲಿರೋದು. ಅವರು ಬಾಯ್ಸ್ ಬಾಯ್ಸ್ ಹೋಗ್ತಿದ್ದಾರೆ. ಸೊ ಹಂಗಾಗಿ ನಾವು ಕ್ಯಾನ್ಸಲ್. ನೆಕ್ಸ್ಟ್ ಟೈಮ್ ಹೋಗ್ತೀವಿ ಎಲ್ಲಿಗಾದ್ರು. ನೆಕ್ಸ್ಟ್ ಎಲ್ಲಿಗಾರು ಹೋಗ್ತೀವಿ ಚಿನ್ನಮ್ಮ?
ನೆಕ್ಸ್ಟು
ಹ್ಞೂ
ನಿನ್ನ ನಿಂದ ಪ್ಲ್ಯಾನ್ ಐತಲ್ಲ, ಗೋವಾಗೆ ಹೋಗೋಣ ಅಂತ.
ಹ್ಞೂ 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 ಅವಾಗ ಹೋಗ್ತೀವಿ ಒಟ್ಟಿಗೆ.
ಗೋವಾಗೆ ಹೋಗೋಣ.
ಏನು ತತ್ತೀಯ ಚಿನ್ನಮ್ಮ ನಂಗೆ?
ಏನು ಬೇಕು ತತ್ತೀನಿ ಹೇಳು.
ಅಲ್ಲೇನಿದೆ ಫೇಮಸ್ ತಗೋ.
ಮೂರು ಗಂಟೆಗೆ ಎದ್ಬಿಟ್ಟು ನಿದ್ದೆ ಬರ್ತಾ.
ಏನು ತರಬೇಡ, ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬಂದರೆ ಸಾಕು, ಸರಿನಾ?
ಹ್ಞೂ ಹ್ಞೂ ಹ್ಞೂ.
ಈಗ ಟಿ ಟಿ ಬರುತ್ತೆ, ಅದಕ್ಕೆ ರೆಡಿಯಾಗಿ ವೆಯ್ಟಿಂಗ್ ಮಾಡ್ತಿದ್ದಾರೆ. ನಾನು ಮಲಗಿರೋನ್ನ ಎಬ್ರಿಸ್ಬಿಟ್ಟು ನನ್ನನ್ನು ಡಿಸ್ಟರ್ಬ್ ಮಾಡಿಕೊಂಡು ಹ್ಞೂ ನೆಕ್ಸ್ಟ್ ಹೋಗ್ಬೇಕಾದ್ರೆ ವೀಡಿಯೋ ಮಾಡ್ತಾರೆ. ಹೇಗಿದೆ ಏನು ಟ್ರಿಪ್ಪು, ಅವ್ರ ಜೊತೆ ನೀವು ಹೋಗಿ ನೋಡ್ಕೊಬನ್ನಿ.
ಫೈನಲ್ ಆಗಿ ಟಿ ಟಿ ರೀಚ್ ಆಗಿದ್ದೀವಿ. ಟಿ ಟಿಯಿಂದ ಹೋಗ್ತಾ ಇದ್ದೀವಿ. ಹುಡುಗರನ್ನೆಲ್ಲ ಅಲ್ಲಿ ಪಿಕಪ್ ಮಾಡಬೇಕು. Three o'clock three thirty ಆಗಿದೆ. ಬನ್ನಿ ಹೋಗೋಣ ನೆಕ್ಸ್ಟ್. ಹುಡುಗರೆಲ್ಲ ಬಂದವ್ರೆ ಆಲ್ರೆಡಿ. ಟಿ ಟಿಗಿನ್ನೆಲ್ಲ ರೆಡಿ ಮಾಡ್ತಾ ಇದೀವಿ. ಇದೇ ನಮ್ಮದೇ ಫಸ್ಟ್ ಬಾಡಿಗೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಇನ್ನೂ ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಬಂಕಲ್ಲಿ ಬಂದು ಡೀಸೆಲ್ ಹಾಕ್ಸ್ಕೊಂಡಿದ್ದೀವಿ. ಈಗ ಫಸ್ಟ್ ಪ್ಲೇಸ್ ಬಂದು ಶಿವಮೊಗ್ಗ ಹೋಗೋಣ ಅಂತ ಡಿಸೈಡ್ ಮಾಡಿದ್ದಾರೆ. ಹುಡುಗರೆಲ್ಲ ಆಲ್ರೆಡಿ ಗಾಡೀಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಆಲ್ಮೋಸ್ಟ್ ಇಷ್ಟೊತ್ತು ಬೇಗ ಹೋಗ್ಬೇಕು ಅಂದ್ಕೊಂಡು, ಬಟ್ ಆಗಿಲ್ಲ. ನೋಡೋಣ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಬಿಟ್ಟಿದ್ದಕ್ಕೆ ಇನ್ನೇನು ಬೆಳಗ್ಗೆ ಆಗ್ಬಿಟ್ಟೈತೆ ಆಲ್ರೆಡಿ ಏಳು ಗಂಟೆ. ಈಗ ಸದ್ಯಕ್ಕೆ ಬೆಳ್ಳೂರು ಟೋಲ್ ಹತ್ರ ಇದ್ದೀವಿ. ಹುಡುಗರೆಲ್ಲ ಟೀ ಕುಡಿಯೋಣ ಅಂದ್ಬಿಟ್ಟು ಹಾಕಿದ್ದೀವಿ. ಶಿವಮೊಗ್ಗ ಹೋಗ್ಬೇಕು. ಇನ್ನೂ ಇದೆ ಶಿವಮೊಗ್ಗಕ್ಕೇ, ಇನ್ನೂ ಮ್ಯಾಕ್ಸಿಮಮ್ ಟೂ ಹಂಡ್ರೆಡ್ ಕಿಲೋಮೀಟ್ರ್ ಮೇಲಿದೆ. ನೋಡೋಣ, ಆದಷ್ಟು ಎಷ್ಟು ಪ್ಲೇಸ್ ಆಗುತ್ತೆ ಇವತ್ತು ಅಷ್ಟು ಪ್ಲೇಸು ಕವರ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ. ಫೈನಲಿಗೆ ಅರಸೀಕೆರೆ ರೀಚ್ ಆಗಿದ್ದೀವಿ. ಟಿಫನ್ಗೆ ಅಂತ ನಿಲ್ಸಿದ್ದೀವಿ. ಎಲ್ಲ ಹುಡುಗರು ಟಿಫನ್ ಮಾಡ್ತಾ ಇದ್ದಾರೆ.
ಇನ್ನು ಇಷ್ಟೊತ್ತಿಗೆಲ್ಲ ಲೆಕ್ಕಾಚಾರದಲ್ಲಿ ನಾವು ಶಿವಮೊಗ್ಗ ರೀಚ್ ಆಗಬೇಕಿತ್ತು. ಆದರೂ ಬೆಳಗ್ಗೆಯಿಂದ ಹುಡುಗರು ಟೈಮ್ ವೇಸ್ಟ್ ಮಾಡ್ಕೊಂಡು ಇಲ್ಲೇ ಟೈಮ್ ವೇಸ್ಟ್ ಆಯಿತು. ಫಸ್ಟ್ ಪ್ಲೇಸ್ ಬಂದೆ ಶಿವಮೊಗ್ಗದಲ್ಲಿ ಸಾಗರ ಹೋಗೋಣ ಅಂದ್ಕೊಂಡಿದ್ದೀವಿ. ಸಾಗರ ಆದಮೇಲೆ ಸಿಗಂದೂರು, ಸಿಗಂದೂರು ಆದಮೇಲೆ ಒನ್ ಅವರ, ಒನ್ ಅವರ್ ಆದಮೇಲೆ ನೈಟ್ ಸ್ಟೇಗೆ ಬಂದು ಮುರುಡೇಶ್ವರ ನೈಟ್ ಸ್ಟೇ ಆಗೋಣ ಅಂದ್ಕೊಂಡಿದ್ದೀವಿ. ಇಲ್ಲೇ ಸಿಕ್ಕಾಪಟ್ಟೆ ಟೈಮ್ ಡಿಲೇ ಆಗ್ತಿದೆ. ಬಟ್ ಆದರೂ ಟಿ ಟಿ, ಹೊಸ ಟಿ ಟಿ ಬಂದಿರೋದು ಸಖತ್ತಾಗಿದೆ. ಟಿ ಟಿ ಅಲ್ಲಿದೆ ನೋಡಿ, ಕಾಣಿಸ್ತಿರ್ಬೋದು ಟಿ ಟಿ. ಈ ಜಾಗ ಬಂದು ಸಿಗಂದೂರು ಬೀಚು. ಫಸ್ಟು ಅಲ್ಲಿಂದ ಬೋಟಲ್ಲಿ ಬರಬೇಕಿತ್ತು, ಅಲ್ಲಿ ಆ ಕಡೆ ಹೋದ್ರೆ ದೇವಸ್ಥಾನ ಸಿಕ್ತಿತ್ತು. ಈಗ ಬ್ರಿಡ್ಜ್ ಮಾಡಿದ್ದಾರೆ ನೋಡಿ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತಂದ್ರೆ ಮಾತ್ರ ಕಳೆದೋಗ್ತೀರಾ ಜಾಗ ರಿಯಾಲಿಟಿ ನೋಡ್ತಿದ್ರೆ. ನಾವ್ ಇಲ್ಲಿ ನೋಡೋರ್ಗೆ ಈ ತರ ಕಾಣಿಸ್ತಿದೆ, ಇನ್ನು ಬೋಟಲ್ಲಿ ಹೋಗ್ಬೇಕಾದ್ರಲ್ಲ ಆ ಫೀಲ್ ಇದೆಯಲ್ಲ ಮಸ್ತ್. ನೋಡಿ ನಮ್ ಟಿ ಟಿ ಹೆಂಗ್ ಕಾಣಿಸ್ತಿದೆ, ಹಾ ಚಿಂದಿಯಾಗಿದೆ. ನನ್ನ ಟ್ರಿಪ್ ಯಾರ ಜೊತೆ ಬಂದಿದ್ದೀನಿ ಅಂದ್ರೆ ಈ ಸಲ ಬನ್ನಿ ತೋರಿಸ್ತೀನಿ. ಇವನೇ ನನ್ನ friend, S L C friend. ಮಚ್ಚ ಎಲ್ರಿಗೂ ಹಾಯ್ ಅಂತ ಹೇಳ್ಬಿಡು. ಇಲ್ಲಿ ಹೇಳಲು ಅಯ್ಯೋ, ಎಲ್ರು ಹಾಯ್ ಅಂತ ಹೇಳ್ಬಿಡ್ರಿ. ಫೈನಲಿ ದರ್ಶನ ಮುಗ್ಸಾಯ್ತು. ನಮ್ಮ ಡ್ರೈವರ್ ಒಬ್ರು ಕೇಳಿದರು, ಸಿಗಂದೂರ್ಗೆ ಹೋದ್ರೆ ಇದನ್ನು ತಗೊಂಬ ಕಾರ್ಗೆ ಹಾಕ್ಬೇಕು ಅಂತ. ಸಿಕ್ಕಾಪಟ್ಟೆ ರಶ್ಶು. ಒಂದು ಕ್ಲಿಪ್ ಇದೆ, ಯಾರೋ ಎಮ್ ಎಲ್ ಎನೋ ಎಮ್ ಪಿನೋ ಯಾರೋ ಬಂದರು ಅಂತ. ಎಲ್ಲೇ ಹೋದ್ರು ದೇವಸ್ಥಾನದಲ್ಲೇ ಆದ್ರೂ ಅವರು ಮಾತ್ರ ವಿ ಐ ಪಿ ದರ್ಶನ, ನಾರ್ಮಲ್ ಜನಕ್ಕಾದರೆ ನಾರ್ಮಲ್ ಕ್ಯೂ. ಅದಕ್ಕೆ ನಮ್ಮ ದೇಶ ಯಾವುದೇ ಕಾರಣಕ್ಕೂ ಮುಂದುವರಿತಾ ಇಲ್ಲ. ಆರು ಜನ ಸಿಕ್ಕಾಪಟ್ಟೆ. ಬಟ್ ಇಲ್ಲಿ ನೋಡಿ ಯಾವಾಗೂ ಮಳೆ ಊದಂಗೆ ಹುಯ್ತಾನೆ ಇರುತ್ತೆ. ಈಗ ಸಿಗಂದೂರು ಮುಗಿಸಿದ್ದೀವಿ. ನೆಕ್ಸ್ಟ್ ಪ್ಲೇಸು ಒನ್ ಅವರ್ ಹೋಗೋಣ ಅನ್ಕೊಳ್ತಾ ಇದ್ದೀವಿ. ಬಟ್ ಒನ್ ಅವರ ಆರು ಗಂಟೆಗೆ ಕ್ಲೋಸ್ ಆಗುತ್ತೆ ಬೋಟಿಂಗ್ ಎಲ್ಲ. ನೋಡೋಣ, ಒನ್ ಅವರ್ ಇಲ್ಲಾಂದರೆ ಈಗ ಜೋಗ್ ಫಾಲ್ಸ್ ಇದೆ, ಜೋಗ್ ಫಾಲ್ಸು ಇಲ್ಲ ಒನ್ ಅವರ್ ಎಲ್ಲರೂ ಯಾವ ಚಾಯ್ಸ್ ಮಾಡ್ತಾರೆ ಹೊಡೆದ್ರು ಅಲ್ಲಿಗೆ ಹೋಗೋಣ ಬನ್ನಿ. ಫೈನಲಿ ಜೋಗ್ ಫಾಲ್ಸ್ ಬಂದಿದ್ದೀವಿ, ಇನ್ನೂ ಒಳಗಡೆ ಹೋಗಿಲ್ಲ, ನೋಡೋಣ. ಆದರೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ವೀಕೆಂಡ್ ಆದ್ರೂ ನೋಡಿ ಎಷ್ಟು ಕ್ರೌಡ್ ಇದೆ. ಏನೂ ಕಾಣಿಸ್ತಾ ಇಲ್ಲ, ಜನ ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ. ಬಟ್ ಈ ವೆದರ್ಗಂತೂ ಪೀಸ್ ಆಗಿದೆ ಜಾಗ ಅಂತಲೇ ಹೇಳ್ಬೋದು. ಬಟ್ ಬನ್ನಿ ತೋರಿಸ್ತೀನಿ ವೆದರ್ ನೋಡಿ ಹೆಂಗಿದೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲಿ ಜೋಗ್ ಫಾಲ್ಸು ಎಲ್ಲ ಐತೆ ಅಂತ ಗೆಸ್ ಮಾಡೋಣ. ನನ್ನ ಪ್ರಕಾರ ಮ್ಯಾಕ್ಸಿಮಮ್ ಸ್ವಲ್ಪ ಐಫೋನ್ ಆಗಿರುತ್ತೆ ಅಂತ ಕ್ಲಿಯರಿಟಿ ಬರ್ಬೋದು. ಇಲ್ಲಿ ಝೂಮ್ ಮಾಡಿದ್ದೀನಿ, ಲಿಟ್ಲೆ ಬಿಟ್ಟಾಗಿ ಕಾಣಿಸ್ಬೋದು ಅಷ್ಟೇ, ಪರ್ಫೆಕ್ಟಾಗಿ ಕಾಣಿಸುತ್ತೆ ಅಂತ ಹೇಳೋಕ್ಕಾಗಲ್ಲ ನಾನು. ಬ್ರಾ ಯಾರಿಗಾರ ಕಾಣಿಸ್ತೈತಾ?
ಹಾಂ ಏಯ್ ಮೋನ, ಅಲ್ಲಿ ಏನಾರ ಕಾಣಿಸ್ತಾ ಐತಾ? ಎಲ್ಲಿ ಕಾಣ್ತು? ಓ ಹಂಗಾರೆ ಕಣ್ಣಿನ ಪವರ್ ಇನ್ನೂ ಚೆನ್ನಾಗವೆ ನಿಮ್ಗೂನು. ಹ್ಮ್ ನೋಡಿ, ಜೋಗ್ ಫಾಲ್ಸ್ ಅಲ್ಲಿ ನಾನು ಫಾರ್ the first time ಈ ತರ ಇಷ್ಟು ಫಾಗ್ ತುಂಬ್ಕೊಂಡಿರೋದನ್ನ ನೋಡ್ತಾ ಇದ್ದೆ. ಎಷ್ಟೊಂದ್ಸಲಿ ಬಂದಾಗ ನೋಡಿದೀನಿ ಕ್ಲಿಯರ್ ಆಗಿ, ಈ ಟೈಮೇ ಇಷ್ಟೊಂದು ಫಾಗ್ ಆಗಿರೋದು. ಮಳೆ ಬೇರೆ ಬರ್ತಿದೆಯಲ್ವಾ, ಮೋಸ್ಟ್ಲಿ ಅದರಿಂದ ಇರ್ಬೋದು. ಓಕೆ, I think ಇವತ್ತು ವಿಡಿಯೋ ನೆಕ್ಸ್ಟ್ ಇನ್ನು ಹೋಗಿ ಸ್ಟೇ ಆಗ್ತೀವಿ ನೈಟು. ರೂಮ್ಗೆ ಹೋದ್ಮೇಲೆ ಎಲ್ಲಿ ರೂಮ್ ಮಾಡ್ತೀವಿ ಬನ್ನಿ ನೋಡೋಣ, ತೋರಿಸ್ತೀನಿ. ಅಲ್ಲಿಂದ ಬರಬೇಕಾದ್ರೆ ನೋಡಿ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಏನು ಪ್ರಾಬ್ಲಮ್ ಅಂತಂತಂದರೆ ಮೇಜರ್ ಪ್ರಾಬ್ಲಮ್ ಅಂತದ್ದು ಏನೂ ಆಗಿಲ್ಲ, ಡೀಸೆಲ್ ಖಾಲಿ ಆಗ್ಬಿಟ್ಟಿದೆ. ಸದ್ಯಕ್ಕೆ ನೋಡ್ಕೊಳ್ಳಿಲ್ಲ. ಬಟ್ ಬರ್ತಾ ಪ್ರಾಬ್ಲಮ್ ಏನಾಯಿತು ಅಂತಂದರೆ ಆ ಡೀಸೆಲ್ ಟ್ಯಾಂಕ್ ಹೋಲ್ ಆಗ್ಬಿಟ್ಟಿತ್ತು, ನೋಡ್ಕೊಂಡಿರಲಿಲ್ಲ ಸದ್ಯಕ್ಕೆ. ಅದಕ್ಕೆ ಈಗ ಪಂಪ್ ಮಾಡ್ತಾಯಿದ್ವಿ. ನಿಯರ್ ಬೈ ಒಂದು ತ್ರೀ ಕಿಲೋಮೀಟರ್ಸಲ್ಲಿ ಬಂಕ್ ಇದೆ, ಅಲ್ಲಿ ಹೋಗೋಣ. ಇಲ್ಲಿ ಯಾರಾದರೂ ಇದ್ದಾರೆ ಬನ್ನಿ ಕೇಳೋಣ. ನಮ್ಮ ತ್ರೀ ಕಿಲೋಮೀಟರ್ಸ್ ಅಂತ ಮ್ಯಾಪಲ್ಲಿ ತೋರಿಸ್ತಿದೆ. ಅಣ್ಣ, ಇಲ್ಲಿ ಬಂಕ್ ಇದೆಯಾ ಮುಂದೆ? ಹಾಂ, ಪೆಟ್ರೋಲ್ ಬಂಕು ಹಿಂದೆ ಹೋಗ್ಬೇಕಾ? ಎಷ್ಟು ದೂರ ಆಗುತ್ತೆ? ಎರಡು ಕಿಲೋಮೀಟ್ರ್ ಹಿಂದೆನಾ? ಓಕೆ, ಹೌದಾ, ಸರಿ, ಹಿಂದೆ ಅಂತ ಗುರು. ಕೊನೆಗೂ ಡೀಸೆಲ್ ತಂದ್ವಿ ನಾವೇ ಹೋಗಿ. ಹುಡುಗರು ಬೈಕ್ ಅಡ್ಡ ಹಾಕೊಂಡು ಹೋಗಿದ್ರು. ಬಟ್ ಆದರೂ ಹೇಳಬೇಕು ಅಂತಂದರೆ ನಮ್ಮ ಕಡೆ ಥರ ಜನ ಅಲ್ವೇ ಅಲ್ಲ ಅಲ್ಲಿ, ಸಿಕ್ಕಾಪಟ್ಟೆ ಹೆಲ್ಪಿಂಗ್ ನೇಚರ್ ಅಂತೂ. ಸಿಕ್ ಫೈನಲಾಗಿ ಮನೆಗೆ ಬಂದಾಯಿತು. ಬ್ರೋ, ಎಲ್ಲ ಹೆಂಗ ಅನಿಸ್ತಿದೆ ಮನೆ? ಹಾಂ, ಯಾಕೆಲ್ಲ ಎಣ್ಣೆಗಳು ನಾಚ್ಕೊಂಡಂಗೆ ನಾಚ್ಕೊತಾ ಇದ್ದೀರಿ? ಇದು ಗೆಸ್ಟ್ ಅವ್ರದ್ದು ಗೆಸ್ಟ್ ಹೌಸ್ ಮನೆಗಳು ಅನ್ಕೊಂತೀನಿ. ಇಲ್ಲಿ ನೋಡಿ, ಅವ್ರ ಮೆಟೀರಿಯಲ್ಸ್ ಎಲ್ಲ ಇಲ್ಲೇ ಇದೆ ನೋಡಿ. ಈ ತರ ಅವರು ಇರೋಂಥ ಮನೆಗಳನ್ನೇ ಯಾರಾದ್ರೂ ಬಂದ್ರೆ ಈ ತರ ಬಾಡಿಗೆ ಕೊಡ್ತಾರೆ. ಡಬಲ್ ಬೆಡ್ರೂಮ್ ಇದೆ, ಆ ಕಡೆ ಒಂದು ಬೆಡ್ರೂಮು, ಈ ಕಡೆ ಒಂದು ಬೆಡ್ರೂಮ್, ಎರಡು ಬೆಡ್ರೂಮ್ ಇದೆ. ಇದಕ್ಕೆ ಮೂರು ಸಾವಿರ. ನಮ್ಮ ಡ್ರೈವರ್ ಅಂಕಲ್ ಬರ್ತಾವ್ರೆ ನೋಡಿ. ನಾನೆಷ್ಟೊಂದು ನಾನೆಷ್ಟಂದೆ ಮೂರು ತಾನೇ ಅಂದದ್ದು. ಆಯ್ತು ಬಿಡು, ಹೋಗ್ಲಿ. ನೋಡಿ ಆಚೆ ಬನ್ನಿ ತೋರಿಸ್ತೀನಿ ಇಲ್ಲೆಲ್ಲ ಯಾವ ಥರ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಒಂಥರ ಯಾವುದು ಲಾಡ್ಜು ಅಂತ ಹೇಳೋಕ್ಕಾಗಲ್ಲ. ಊಟಿ, ನಾವು ಊಟಿಲೆಲ್ಲ ಲಾಗ್ ಮಾಡಿದ್ನಲ್ಲ ಅದೇ ಬೇರೆ ಥರ ಇದೆ. ಇದೆಲ್ಲ ಮನೆಗಳೇ ಇಲ್ಲಿ ನೋಡಿ ಫುಲ್ಲು.
ಕಂಟಿನ್ಯೂಸ್ ಆಗಿ ಒಂದು ಒಂದು ಫಸ್ಟು ಸೆಕೆಂಡು, ಇದು ನಾವಿರೋದು ಮೂರನೇ ಮೂರನೇ ಮನೆ. ಆದರೆ ಇದಕ್ಕೆ ಸೆಂಟ್ರು ಸೆಕೆಂಡು ಅಂತ ಗೊತ್ತೇ ಆಗಲ್ಲ, ಫುಲ್ಲು ಅಟ್ಯಾಚು. ಇಲ್ಲೆಲ್ಲ ಮನೆಗಳೇ ಫುಲ್ ಅಟ್ಯಾಚು. ಆದರೂ ಅದರಲ್ಲಿ ಎಲ್ಲೆಲ್ಲಿ ಹೆಂಗೋದ್ರೆ ಯಾವ ಮೂಲೆಯಲ್ಲಿ ಬರ್ತೀವಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನೋಡೋಣ, ಬೆಳಗ್ಗೆ ಎದ್ದಾಗ ತೋರಿಸ್ತೀನಿ. ಒನ್ ಅವರ ನೈಟ್ ಸ್ಟೇಯಿಂಗ್ ಆಗ್ತಾ ಇದ್ದೀವಿ ಆಲ್ಮೋಸ್ಟ್. ಇನ್ನು ಬೆಳಗ್ಗೆದು ಎಲ್ಲ ಕವರ್ ಮಾಡ್ತೀನಿ. ನಾವು ನೈಟು ಸ್ಟೇ ಆಗಿದ್ದು ಇದೇ ಇಲ್ಲೇನೆ ನೋಡಿ. ಇದು ಅಲ್ಲಿ ಮೇಲೆ ರೂಮು, ನೈಟ್ ನಾವು ಸ್ಟೇಯಿಂಗ್ ಆಗಿದ್ದಿದ್ದು. ಈಗ ಒನ್ ಅವರ ಬೋಟಿಂಗು. ಬ್ರೋ ಬೋಟಿಂಗ ಈಗ ಹ್ಞೂ ನಡೀರಿ. ನೆಕ್ಸ್ಟ್ ಈಗ ಬೋಟಿಂಗ್ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಇದೇ ಥರ ನಮ್ಮ ಕಡೆ ಆದ್ರೆಲ್ಲ ಬಿಲ್ಡಿಂಗು ಬಾಡಿಗೆ ಇಲ್ಲ ಲಾಡ್ಜು ಅನ್ನೋ ಥರ ಗೊತ್ತಾಗುತ್ತೆ. ಇಲ್ಲ ಆ ಥರ ಲಾಡ್ಜು ಬಾಡಿಗೆ ಯಾವುದೂ ಗೊತ್ತಾಗಲ್ಲ. ದೂರದಿಂದ ತೋರಿಸ್ತೀನಿ, ಅದು ಮನೆ ಅಂತೀರಾ ಏನಂತೀರಾ ನೀವೇ ಊಹೆ ಮಾಡ್ಕೊಳ್ಳಿ. ನಾನು ಇಷ್ಟು ವರ್ಷ ಆಚೆ ಟ್ರಾವೆಲ್ ಮಾಡಿರೋದ್ರಲ್ಲಿ ನನಗೂ ಈ ಥರ ಎಕ್ಸ್ಪೆನ್ಸಿವ್ ಆಗಿರಲಿಲ್ಲ. ಇದೆ ಮೂರುವರೆ ಸಾವಿರ ಪರ್ ನೈಟ್. ಬನ್ನಿ ತೋರಿಸ್ತೀನಿ ಅದು ಹೆಂಗಿದೆ ಅಂತ ನೋಡಿ ನೀವೇನೆ. ಅಲ್ಲಿ ನೋಡಿ ಹುಡುಗರೆಲ್ಲ ರೆಡಿ. ಬೋಟಿಂಗ್ ಸ್ಟಾರ್ಟಾ? ಇಲ್ಲಿ ನೋಡಿ, ಒನ್ ಅವರ್ದ ಹತ್ರ ಬೋಟಿಂಗ್ ಮಾಡಬೇಕಾದ್ರೇ ಒಂದು ಬ್ರಿಡ್ಜ್ ಸಿಗುತ್ತೆ ಇಲ್ಲಿ ಪಕ್ಕದಲ್ಲೇನೆ. ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ತೋರಿಸ್ತೀನಿ ಎಷ್ಟು ಸಖತ್ತಾಗಿದೆ ಅಂತ. ಇಲ್ಲಿ ನೋಡಿ ವ್ಯೂ ಪಾಯಿಂಟ್ ಅದು. ಈ ಥರ ನೇಚರ್ ನೋಡೋಕ್ಕೆ ಜೀವನದಲ್ಲಿ ಇನ್ನೇನೈತೆ ಹೇಳಿ? ಲಕ್ಷ ಕೋಟಿ ಸಂಪಾದನೆ ಮಾಡಿದ್ರು ಮನುಷ್ಯ ಸತ್ತೋಯ್ತಾನೆ, ಇಲ್ಲದೆ ಹೋದ್ರು ಮನುಷ್ಯ ಸತ್ತೋಯ್ತಾನೆ. ಅಂಥದ್ರಲ್ಲಿ ಇರೋದೊಂದು ಲೈಫನ್ನು ಎಂಜಾಯ್ ಮಾಡೋದು ಬಿಟ್ಟು ಇನ್ನೇನೈತೆ ಹೇಳಿ ಅಲ್ವಾ? ಜಸ್ಟ್ ಬೆಳಗ್ಗೆ six o'clock I think six thirty ಅನ್ಕೊಂತೀನಿ ಈ ಜಾಗದಲ್ಲಿ ಟ್ರೈನ್ ಪಾಸ್ ಆಯಿತು. ಒಳ್ಳೆ ವೆದರ್ ಗೈಸ್. ಅಲ್ಲಿ ನೋಡಿ ಹೆಂಗಿದೆ. ಲೈಫಲ್ಲಿ ಎಂಜಾಯ್ ಮಾಡಿದ್ರೆ ಈ ಥರ ಎಂಜಾಯ್ ಮಾಡಬೇಕು ಅನ್ಕೊಂತ ಇದ್ದೀನಿ. ಬಟ್ ಆದರೂ ಸ್ಫೂರ್ತಿನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತ ಇದ್ದೀನಿ, ಇಂಥ ಜಾಗಕ್ಕೆ ಬಂದು ಸ್ಫೂರ್ತಿನ ಕರ್ಕೊಂಬಂದಿಲ್ವಲ್ಲ ಅಂತ. ಆದಷ್ಟು ಬೇಗ ಈ ರೇನ್ ಸೀಸನ್ ಎಲ್ಲ ಸ್ವಲ್ಪ ಕಮ್ಮಿ ಆದಮೇಲೆ ಪಕ್ಕಾ ಬೈಕಲ್ಲಿ ಬರೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸ್ಫೂರ್ತಿಗೋಸ್ಕರನಾರು ಬೈಕಲ್ಲಿ ಬಂದು ಒನ್ ಅವರ್ ರೌಂಡ್ ಹಾಕೊಂಡು ಹೋಗ್ತೀನಿ. ನನ್ನ ಫ್ರೆಂಡು ಕೂಡ ಒನ್ ಅವರ್ದಲ್ಲೇ ಇರೋದು, ಅವನು ಕೂಡ ಅಲ್ಲಿ ನನ್ನ ಜೊತೆ ಕಂಪ್ನಿಲಿ ವರ್ಕ್ ಮಾಡ್ತಾನೆ. ಅವನ ಪರ್ಪಸಿಂದನೇ ಈಗೆಲ್ಲ ಸ್ವಲ್ಪ ನೆಗೋಷಿಯಲ್ ಆಗಿ ಬೋಟಿಂಗ್, ಇಲ್ಲೆಲ್ಲ ಬೋಟಿಂಗ್ ಇದೆ ಅಲ್ವಾ, ಬೋಟಿಂಗು ಅದೆಲ್ಲ ಕಮ್ಮಿಯಾಗಿ ಮಾಡಿಸ್ಕೊಟ್ಟಿದ್ದಾನೆ. ಬನ್ನಿ ನೆಕ್ಸ್ಟು ಬೋಟಿಂಗ್ ಹೋಗಬೇಕು, ಬೋಟಿಂಗ್ ಹೋದಾಗ ಸಿಗ್ತೀನಿ. ಗೈಸ್ ಫುಲ್ಲು ಫ್ರಂಟಲ್ಲಿ ನಿಂತಿದ್ದೀನಿ, ಕಾಲೆಲ್ಲ ಶೇಕ್ ಆಗ್ತೈತೆ. ಇಲ್ಲಿ ನೋಡಿ ಫುಲ್ಲು ಫ್ರಂಟಲ್ಲಿ ಇದ್ದೀನಿ, ರೊಟೇಟ್ ಆಗ್ತೀನಿ ಬೇಕಾದ್ರೆ ಇರಿ ನೋಡಿ ಗೈಸ್. ಸಖತ್ತಾಗಿದೆ ವ್ಯೂ ಪಾಯಿಂಟ್ ಎಲ್ಲ, ನೋಡೋಣ ತೋರಿಸ್ತೀನಿ ರೀ. ಇಲ್ಲಿ ನೋಡಿ ನೆಕ್ಸ್ಟ್ ಪ್ಲೇಸ್ ಬಂದು ಶರಾವತಿ ಕಾಂಡ್ಲಾವನ ಅಂತ ಇದೆ ನೋಡಿ. ಇದೇ ಜಾಗ. ಈ ಜಾಗ ಇನ್ಸ್ಟಾಗ್ರಾಮು ಅಲ್ಲೆಲ್ಲ ಸಿಕ್ಕಾಪಟ್ಟೆ ವೈರಲ್ಲು ನೋಡಿದ್ದೀರಾ. ಪರ್ ಪರ್ಸನ್ ಟ್ವೆಂಟಿ ರುಪೀಸ್ ಇದೆ. Pre wedding shoot thousand rupees. ಅದಕ್ಕೆ ಫೇಮಸ್ ಇಲ್ಲಿ. ನೋಡಿದ್ದೀನಿ ನಾನು ಎಷ್ಟೊಂದು ಪ್ಲೇಸು. ನೋಡಿ ವಿಡಿಯೋ ಗೇಮಿಂಗ್ ಇದೆ. ಹ್ಞೂ ಏನಪ್ಪ? ಹ್ಞೂ ಇದು ಟಿಕೆಟ್ ತಗೊಬೇಕು ನೋಡಿ ಇಲ್ಲಿ. ತಗೊಂಡ್ರೆ ಎಲ್ಲರದು ಟೋಟಲು ಟೋಟ ಟೋಟಲು ಅವನ ಒಬ್ಬನ್ ಬಿಟ್ಟು ಡ್ರೈವರ್ನ ಸೇರಿಸಿ ಹದಿಮೂರು ಜನನ ಹನ್ನೊಂದು ಜನನ ಇದೆ ನೋಡು. ಕರೆಕ್ಟಾಗಿ ಲೆಕ್ಕ ಹಾಕೊಂಡ್ ಬಾ, ಕರ್ಕೊಂಬರೋ ಬ್ರೋ. ಹೆಂಗೈತೆ ಸ್ಪೇಸ್ ಇದು? ಹ್ಞೂ ನನಗೆ ಗೊತ್ತಿಲ್ಲ, ಅವ್ನು ನಮ್ಮ ಹುಡುಗ ಹೇಳೋವರೆಗೂ ಇಲ್ಲಿ ಇದೇ ಜಾಗ ಅದು ಅಂತ ನನಗೆ ಗೊತ್ತಿರಲಿಲ್ಲ. ಸಕ್ಕತ್ತಾಗೈತೆ. ಇಲ್ಲಿ ನೋಡಿ ವೆದರ್ ಹೆಂಗಿದೆ. ಇವಾಗಾದ್ರೂ ಸ್ವಲ್ಪ ಕಮ್ಮಿ, ಮಳೆಗಾಲ ಬಂದ್ಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ ಇಲ್ಲಿ ಜಾಗ. ನೋಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರ ಈ ಜಾಗನ ನೀವು, ಸಖತ್ತಾಗಿದೆ. ನೆಕ್ಸ್ಟ್ ಪ್ಲೇಸ್ ಮುರುಡೇಶ್ವರ ರೀಚ್ ಆಗಿದ್ದೀವಿ ನೋಡಿ. ಎಲ್ಲರೂ ಹುಡುಗರು ಒಂದೇ ಥರ ಟೀ ಶರ್ಟನ್ನು ತಗೊಂಡಿದ್ದೀವಿ. ನೋಡೋಣ ಈಗ ನೆಕ್ಸ್ಟ್ ಬೀಚ್ ಒಳಗಡೆ ಯಾರೂ ಇರಲಿಲ್ಲ, ನೋಡೋಣ ಮೊನ್ನೆ. ಆದ್ರೆ ಇಲ್ಲೂ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ನೋಡಿ. ಕಾಣಿಸ್ತಿದ್ಯಾ ಟೆಂಪಲ್ಲು? ಎಲ್ಲ ಹುಡುಗರು ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಬೀಚ್ ಹತ್ರ ಹೋದಾಗ ಕಂಟಿನ್ಯೂ ಮಾಡೋಣ ಬನ್ನಿ. ನೋಡಿ ಪಾಪ ಹುಡುಗರೆಲ್ಲ ಈಜಾಡಬೇಕು, ಬೀಚಲ್ಲಿ ಆಟ ಆಡೋಣ ಅಂತ ಖುಷಿಯಿಂದ ಬಂದರು. ಬಟ್ ಬೀಚಲ್ಲಿ ನೀರು ಪ್ರೆಷರ್ ಜಾಸ್ತಿ ಆಗೈತೆ ಅಂತ ಅಂದ್ಬಿಟ್ಟು ಯಾರನ್ನೂ ಬಿಡ್ತಾ ಇಲ್ಲ, ಎಲ್ರಿಗೂ ಮೂಡ. ನೋಡಿ ಶಿವನ ದೇವಸ್ಥಾನ ಎಷ್ಟು ಪೀಸಾಗಿ ಕಾಣಿಸ್ತಿದೆ, ಸಖತ್ತಾಗೈತೆ ನೋಡಿ. ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ, ನೀರಿನ ಪ್ರೆಷರು ಕೂಡ ಜಾಸ್ತಿ ಆಗೈತೆ. ನೋಡೋಣ ಬನ್ನಿ. ಅಲ್ಲಿ ನೋಡಿ ಆ ಕಡೆ ಎಲ್ಲ ನೀರಿನ ಪ್ರೆಷರ್ ಎಲ್ಲ ಯಾವ ಥರ ಆಗಿದೆ, ಸೈಕ್ಲೋನ್ ಥರ. ಅದಕ್ಕೆ ಬಿಡ್ತಾ ಇಲ್ಲ ಒಳಗಡೆ. ನೋಡೋಣ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಏನು ಮಾಡಬೇಕು ನೋಡೋಣ ಬನ್ನಿ. ಮುರುಡೇಶ್ವರದಲ್ಲಂತೂ ಬಿಟ್ಟಿಲ್ಲ. ಈಗ on the way Udupi, Mangaluru, ಮೈಸೂರಿಗೆ ಬಂದು ನೈಟ್ ರಿಟರ್ನ್ ಹೋಮ್ ಬರಬೇಕು ಅಂತ ಪ್ಲ್ಯಾನ್ ಇತ್ತು. ಬರ್ತಾ ಆನ್ the way ಏನೇನು ಪ್ಲೇಸ್ ಇದೆ ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಕವರ್ ಮಾಡ್ತಾ ಇದೀವಿ ಆಲ್ಮೋಸ್ಟು. ಅಲ್ಲಿ ಇದೊಂದು ಜಾಗ, ಬಟ್ ಈ ಜಾಗದ ಹೆಸರು ನನಗೆ ಗೊತ್ತಿಲ್ಲ, ಬಟ್ ನಾನು ನೋಡಿದ್ದೀನಿ ಈ ಜಾಗನ. ಇದು ಸೆಕೆಂಡ್ ಟೈಮ್ ಇಲ್ಲಿಗೆ ವಿಸಿಟ್ ಮಾಡಿರೋದು ನಾನು. ಬಂದು ಹುಡುಗರು ಇದೇ ಫಸ್ಟ್ ಟೈಮು. ಅಲೆಗಳು ನೋಡಿ ಸಖತ್ತಾಗಿ ಬರ್ತಿದೆ ಅಲೆಗಳು ನೋಡಿ.
ಚಿಂದಿಯಾಗಿದೆ ಪೈಸ, ಫುಲ್ಲು ಪೀಸಾಗಿ. ಆದ್ರೆ ಇಲ್ಲೂ ಆಟ ಆಡಕ್ಕೆ ಯಾರನ್ನೂ ಬಿಡ್ತಾ ಇಲ್ಲ. ಕನಕಪುರ ಕೊನೆಗೆ ಉಡುಪಿ ರೀಚ್ ಆಗಿದ್ದೀವಿ. ಉಡುಪಿ ರೀಚ್ ಆಗ್ಬಿಟ್ಟು ಪಾಪ ಹುಡುಗರು ಎರಡು ಕಡೆ ಹೋದ್ರೂ ಬೀಚ್ ಸಿಕ್ಕಿರ್ಲಿಲ್ಲ. ಫೈನಲ್ ಆಗಿ ಮಲ್ಪೆಲ್ಲಂತೂ ಓಪನ್ ಇರುತ್ತೆ ಅಂತ ಗೊತ್ತಿತ್ತು. ಯಾಕೆಂದ್ರೆ ನನಗೆ ಮಲ್ಪೆ ಏನು ಹೊಸ್ತಲ್ಲ, ಎರಡು ಮೂರು ಸಲ ಬಂದಿದ್ದೀನಿ. ಇತ್ತೀಚೆಗೆ ರೀಸೆಂಟಾಗೂ ಕೂಡ ಬಂದು ಹೋಗಿದ್ದೆ. ನೋಡಿ ಇಲ್ಲಿ ಕ್ರೌಡ್ ಇದೆ, ಇಲ್ಲ ಆ ಥರ ಇದು ಮಾಡಲ್ಲ. ಬಟ್ ಇಲ್ಲಿ ಗೇಮಿಂಗು ಕೂಡ ಎಲ್ಲ ಆಡಿಸ್ತಾರೆ. ಇನ್ನು ಆ ಕಡೆ ಸ್ಟಾರ್ಟಿಂಗ್ ಹೋದ್ರೆ ನಾನು ಟೂ ಇಯರ್ಸ್ ಬ್ಯಾಕು ನನ್ನ ವೈಫನ್ನು ಕರ್ಕೊಂಡ್ ಬಂದಿದ್ದಾಗ ನನಗೆ ಎಷ್ಟೋ ಮೆಮೊರಿ ಐತೆ ಇಲ್ಲಿ ಆಟ ಆಡಿದ್ದಂಥ ಆಟಗಳು ಅವೆಲ್ಲ. ನೋಡಿ ಎಷ್ಟು ಹೆಂಗಿದೆ ಪ್ಲೇಸು. ಹುಡುಗರೆಲ್ಲ ಆಟ ಆಡೋಕೆ ರೆಡಿ ಆಗ್ತಿದ್ದಾರೆ. ಆಟ ಆಡಲಿ, ಎಂಜಾಯ್ ಮಾಡಲಿ. ಸದ್ಯಕ್ಕೆ ರಿಟರ್ನ್ ಮೈಸೂರು ಹೋಗ್ತಾ ಇದೀವಿ. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿದೆ. ಟಿ ಟಿನ ಪಾರ್ಕಿಂಗ್ ಮಾಡಿದ್ವಿ ಸೈಡಲ್ಲಿ. ಆಗಿಂದ ಕಂಟಿನ್ಯೂಸ್ ಆಗಿ ಡ್ರೈವ್ ಮಾಡೋದು ಅಂತ ಸ್ವಲ್ಪ ಹೀಟ್ ಆಗ್ಬಿಟ್ಟಿದೆ ಗಾಡಿನೂ ಕೂಡ. ಮೈಸೂರು ಲೈಟಿಂಗ್ ಶೋ ಇದ್ರೆ ನೈಟ್ ನೋಡೋಣ ಅನ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದೀವಿ. ಇಲ್ಲದೆ ಅವರ ಡೈರೆಕ್ಟ್ ಹೋಮ್, ಯಾಕೆಂದರೆ ರಜಾ ಇದ್ದಿದ್ದು ಎರಡೇ ದಿನ. ತಿರ್ಗಾ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಕೆಲ್ಸಕ್ಕೆ ಹೋಗ್ಬೇಕು. ನೋಡಿ ನಮ್ಮ ಡ್ರೈವರ್ ಅಂಕಲು ಪಾಪ ಸುಸ್ತಾಗ್ಬಿಟ್ಟವ್ರೆ. ಬ್ರಾ ಗಾಡಿ ಓಡಿಸಿ ಓಡಿಸಿ ಸುಸ್ತಾಗ್ಲಿಲ್ವೇ? ಆದ್ರೆ ಗಾಡಿ ಸಿಕ್ಕಾಪಟ್ಟೆ ಹೀಟ್ ಬಂದ್ಬಿಟ್ಟೈತಲ್ಲ, ಟೈರು ಸಿಕ್ಕಾಪಟ್ಟೆ ಹೀಟ್ ಬಂದಿರುತ್ತಲ್ಲ. ಸಿಟಿಲೂ ಬೇರೆ ನಿಲ್ಸಿ ನಿಲ್ಸಿ. ಇಲ್ಲ ಗುರು ಪರವಾಗಿಲ್ಲ, ಟೈರ್ ಬಿಸಿ ಇಲ್ಲ. ಈಗ ಮೈಸೂರು ಡೈರೆಕ್ಟು ನೆಕ್ಸ್ಟ್ ಊಟಕ್ಕೆ ಹಾಕ್ಬಿಡಿ, ಊಟ ಮಾಡ್ಕೊಂಡು ಹೋಯ್ತಾರಣ. ಏನು ಹೈವೇ ಆದ್ರೂ ಗಾಡಿಗಳು ಕಮ್ಮಿ ಅಲ್ಲ ಈ ಹೈವೇಲಿ. ನಮ್ ನಮ್ಮ ಹೈವೇಗಳಲ್ಲಿ ಏನು ದನ ದನ ಹೋದಂಗೆ ಹೋಯ್ತಾ ಇರ್ತವೆ ಗಾಡಿ. ಫೈನಲಿ ಟ್ರಿಪ್ ಎಲ್ಲ ಮುಗಿಸ್ಕೊಂಡಾಯ್ತು. ಬಂದ ತಕ್ಷಣ ಡ್ಯೂಟಿಗೆ ಟೈಮ್ ಆಗ್ಬಿಟ್ಟೈತೆ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಸದ್ಯಕ್ಕೆ ಒಂದು ನಾನೇ ಟ್ರಿಪ್ ಹೋಗಬೇಕು ಅಂತ ಹೋಗಿರಲಿಲ್ಲ. ನನ್ನ ಫ್ರೆಂಡರ್ಗೆ ಟಿ ಟಿ ಬಾಡಿಗೆ ಬೇಕಾಗಿತ್ತು ಅಂತ ಹೇಳಿದ್ರು. ಬಂದಿದ್ದೆ ಡ್ರೈವರು ಕೂಡ ನನ್ನ ಫ್ರೆಂಡೇನೆ. ಹತ್ತರಿಂದ ನಾನು ಟೂ ಡೇಸ್ ಲೀವ್ ಇತ್ತಲ್ಲ ಬಾ ಅಂತ ಡ್ರೈವರ್ನು ಕೂಡ ಕರೆದ್ರು, ಆ ಫ್ರೆಂಡನ್ನು ಕರೆದ್ರು. ಮತ್ತು ಟ್ರಿಪ್ ಹೋಗ್ತಿದ್ರಲ್ಲ ಹುಡುಗರು, ಅದರಲ್ಲೂ ಕೂಡ ನನ್ನೊಬ್ಬ ಕ್ಲಾಸ್ಮೇಟು ಅವನು ಕೂಡ ಕರೆದ ಬಾ ಹೋಗೋಣ ಅಂತ ಅದರಿಂದ ಹೋಗಿದ್ದಿದ್ದು. ನೋಡಿ ನಮ್ಮ ಸೈಡ್ಗೂ ಆ ಸೈಡ್ಗೂ ವೆದರ್ ಈ ಥರ ಇರುತ್ತೆ. ಟ್ರಿಪ್ ಹೋಗೋರು ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ಶೇರ್ ಮಾಡಿ. Okay, bye.